ಭಯ ಯಾಕೆ ಮಾಡ್ತಾನೆ? The guiltiness of the person.
ಹೌದು.
ಅವನು ತನ್ನ ಅಪರಾಧದ ಬಗ್ಗೆ ಅವನಿಗೆ ಗೊತ್ತಿದೆ, ಅರಿವಿದೆ.
ಹೌದು.
Consequences are very grim and grave. ಆ ಸೀಕ್ವೆನ್ಸಸ್ಸನ್ನು ಅವಾಯ್ಡ್ ಮಾಡೋಕ್ಕೆ, ಅದರಿಂದ ಬಚಾವಾಗಲಿಕ್ಕೆ ನೋಡಿದ್ದಾನೆ.
ಹೌದು.
ಎಷ್ಟು ಕೊಟ್ಟಿದ್ದಾನೆ? 10 ರೂಪಾಯಿ ಕೊಟ್ಟಿದ್ದಾನೇನಾ ಭಿಕ್ಷುಕನ ಕೊಟ್ಟಾಗೆ?
ಇಲ್ಲ, ಲಕ್ಷಾಂತರ ರೂಪಾಯಿ ಕೊಟ್ಟಿದ್ದಾರೆ.
ಹಾಗಾದರೆ ಏನರ್ಥ? If I am innocent of it, ಮಕ್ಕಳ ನೀವು ಮಾಡಿದರೆ ಅನುಭವಿಸಿ ಅಂತ ಹೇಳ್ತಿದ್ದೆ, ಅಥವಾ ಇನ್ನೊಂದು ಆಗಿದ್ದರೆ ಇನ್ನೊಂದು ಹೇಳ್ತಿದ್ದೆ.
S.
And you yourself are involved, at any cost you have to come out.
S.
ನೀನೊಬ್ಬನೇ ಅಲ್ಲ, ನಿನ್ನ ಪ್ರೇಯಸಿನ ಬಚಾವ್ ಮಾಡಬೇಕು ಅಲ್ವಾ?
ಹೌದು.
ಇದೆಲ್ಲರನ್ನು ಎಲ್ಲದಕ್ಕೂ ಯಾರನ್ನು ಉಪಯೋಗಿಸ್ಕೊಂಡಿದ್ದಾನೆ? ಅವನಿಗೆ ಗೊತ್ತಿರೋರನ್ನೇ ಉಪಯೋಗಿಸ್ಕೊಂಡಿದ್ದಾನೆ.
ಹೌದು.
ಯಾರನ್ನಾದ್ರೂ ಸ್ಟ್ರೇಂಜರ್ಗೆ ಹಿಡಿದಾನೇನಾ?
ಇಲ್ಲ.
ಅಥವಾ ಬಾಂಬೆ ಡೆಲ್ಲಿ ಎಲ್ಲಾದರೂ ಸುಪಾರಿ ಕೊಟ್ಟು ಮಾಡಿ ಅಂತ ಹೇಳಿದಾನೇನಾ?
ಇಲ್ಲ.
ಹಾಗಾದರೆ ಅವನಿಗೆ ಗೊತ್ತು ಇವನ ಒಂದು ಫ್ಯಾನ್ ಫಾಲೋ ಏನಿದೆ, they are ಲಾಯಲ್ಸ್ ಅಂತ. ಆ ಲಾಯಲ್ಟಿ ಯಾವ ಮಟ್ಟಕ್ಕೆ ಅಂತಂದರೆ ಇವತ್ತು ಕೂಡ ಅವ್ರು ಇನ್ನೋಸೆಂಟ್ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್. ಹೌದೌದೌದು.
ಇಂಥ ಮೂರ್ಖರಿದ್ದಾರೆ ನೋಡಿ ಈ ಕಾಲದಲ್ಲಿ. ಇಂಥ ಮೂರ್ಖರನ್ನ ನಾವು ಕರ್ನಾಟಕದಲ್ಲಿ ನೋಡ್ತಿದ್ವಿ, ಬೇರೆ ರಾಜ್ಯಗಳಲ್ಲಿ ನಾವು ಒಪ್ತಿದ್ದೆ, ಕರ್ನಾಟಕದಲ್ಲಿ ನೋಡ್ತಾ ಇದ್ದೀವಿ.
ಹಾಂ.
ಕರ್ನಾಟಕದ ಜನ ಭಾಳ ಪ್ರಜ್ಞಾವಂತರು, ಅಷ್ಟೇ ಅಲ್ಲ ಶಾಂತಿ ಪ್ರಿಯರು, ಅಷ್ಟೇ ಅಲ್ಲ ಒಂದು ಅವ್ರದ್ದೇ ಆದಂಥ ಒಂದು ಛಾಪನ್ನು ಮೂಡಿಸಿ ಬೇರೆಯವರಿಗೆ ಉದಾಹರಣೆ ಆಗಿರ್ತಕ್ಕಂಥವ್ರು.
100%.
ಕರ್ನಾಟಕ ಪೊಲೀಸು ಅಷ್ಟೇ ಭಾಳ ಪ್ರಾಮಾಣಿಕರು, ಎಫಿಷಿಯನ್ಸಿಗೆ ಹೆಸರಾದಂಥವ್ರು.
ನಿಜ. ಹೌದು. ನಿಜ.
ನಮ್ಮ ರಾಜ್ಯಕ್ಕೆ ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳು ಕಂಪೇರ್ ಮಾಡಿದರೆ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ನಮ್ಮ ಪೊಲೀಸಿಗೆ ಅದೇ ಆದಂಥ ಒಂದು ಹೆಮ್ಮೆಯಾದಂಥ ಒಂದು ಒಳ್ಳೆಯ ಹೆಸರಿದೆ.
ಹೌದು, ಗೌರವ ಇದೆ, ಅದರಲ್ಲಿ ಡೌಟೇ ಇಲ್ಲ.
ಆ ಗೌರವವನ್ನು ಅವರು ಇಷ್ಟೋ ಅಷ್ಟೋ ಪೊಲೀಸರು ಇವತ್ತು ನಮಗೆ ಕುಗ್ಗಿದ್ದನ್ನೇ ಮೇಲೆ ಎತ್ತಿದ್ದಾರೆ.
100%.
ಕುಗ್ಗಿತ್ತು, ನಾನು ಒಪ್ತೇನೆ, ಯಾಕೆಂದರೆ ನಾವು ಯಾವತ್ತೂ ಕೈ ಬಿಟ್ಟಿಲ್ಲ.
ಹೌದು. ಹಾಂ.
ಇವನು ವೀರಪ್ಪನ ಆಪ್ರೇಷನ್ ಕೆಲಸ ಮಾಡುವಾಗಲಿ, ಪರದೇಶದಲ್ಲಿ ಹೋಗಿ ಕೆಲಸ ಮಾಡುವಾಗಲಿ, ಇಂಟರ್ನ್ಯಾಷನಲ್ ಪೊಲೀಸ್ ಜೊತೆ ನಾವು ಯಾವಾಗಲೂ ನಾವು ಇಂಥ ಪೊಲೀಸ್ ಅಂತ ಹೇಳ್ಕೊಂಡ್ರೆ ಅವ್ರಿಗೂ ನಮ್ಮ ಮೇಲೆ ಗೌರವ ಬರಬೇಕು.
ಎಸ್.
ಆ ರೀತಿ ನಡ್ಕೊಂಡಿದ್ದೀವಿ. ಹಾಗೆ ಅಂಥ ಪೊಲೀಸಿಗೆ ಇವರು ಚಳ್ಳೆಹಣ್ಣು ತಿನ್ಸೋಕೆ ಹೋದರೆ ಆಗತ್ತೇನಾ? ಒಂದು.
ಓಕೆ.
ಎರಡನೇದು, ಈಗ ನೋಡಿ ಸೀಕ್ವೆನ್ಸ್ ಆಫ್ ಇವೆಂಟ್ಸ್ ನೋಡಿ, ಅವರು ಒಪ್ಕೊಳ್ತಾ ಬಂದಿದ್ದಾರೆ. ಮೊದಲಿಗೆ ಸ್ವಲ್ಪ ಏನು ಈಗ ಆಗ್ಬೋದು ಹಾಗಾಗ್ಬೋದು, ನಮ್ಮ ಮಂತ್ರಿ ಮಹೋದಯರು ಬಚಾವ್ ಮಾಡ್ಬೋದು, ಆಮೇಲೆ ಕೋರ್ಟ್ ಬಚಾವ್ ಮಾಡ್ಬೋದು, ನಮ್ಮ ಲಾಯರ್ಗಳು ಬಚಾವ್ ಮಾಡ್ಬೋದು ಅನ್ನೋ ಒಂದು ಭ್ರಮೆಯಲ್ಲಿ ಇದ್ದರು ಅವರು.
ಇದ್ದಾರೆ. ಹೌದು.
ಇದು ಭ್ರಮೆನೇ. ಯಾಕೆಂದರೆ ತಪ್ಪು ಉಪ್ಪು ತಿಂದವನು ನೀರು ಕುಡಿಬೇಕು.
ನಿಜ.
ಇವರೇ ಎಷ್ಟೋ ಸಿನಿಮಾದಲ್ಲಿ ಹಾಡುಗಳು ಮಾಡಿರ್ತಾರೆ, ಇವನನ್ನು ಕುಣಿದಿರ್ಬೇಕು ಅದರಲ್ಲಿ ಅಥವಾ ನಟನೆ ಮಾಡಿರಬೇಕು.
ನಿಜ ನಿಜ.
ಅದನ್ನು ಸುಳ್ಳು ಮಾಡಲಿಕ್ಕಾಗಲ್ಲ.
ಹೌದು.
ಇದು ಆಡು ಮಾತಿರ್ಬೋದು, ಆಡು ಮಾತು ಸುಮ್ಮನೆ ಬರುತ್ತೇನಾ?
ಆದ್ದರಿಂದ ಈ ಕೇಸಲ್ಲಿ ಸೀಕ್ವೆನ್ಸಸ್ ನನಗೆ ಕೇಳಿದ್ರೆ ನಾನು ಒಂದೆರಡು ಮೂರು ಉದಾಹರಣೆಗೆ ತಗೊಂಡೆ ಮಾತಾಡಿದ್ದೀನಿ. ಆ ಥರದ ಗಟ್ಟಿಯಾದ ಸೀಕ್ವೆನ್ಸಸ್ ಇದೆ ಅಂತ ನನಗೆ ತಿಳಿದು ಬಂದಿದೆ.
ಸೊ ಎಲ್ಲ ಆರೋಪಿಗಳಿಗೂ ಒಂದೇ ತೆರನಾದಂಥ ಶಿಕ್ಷೆ ಆಗುತ್ತೆ ಹಾಗಾದ್ರೆ?
ಆಗುತ್ತೆ.
ಖಂಡಿತ.
ಕೇಸು ಪ್ರೂವ್ ಆದರೆ ಎಲ್ಲರೂ ಸಮನಾದಂಥ ಒಂದು ಊಟವನ್ನು ಮಾಡಬೇಕು.
ಹಾಂ
ಈ ಜೈಲಲ್ಲಿ ಅವನಿಗೆ ಬೇರೆ ಊಟ, ಇವನಿಗೆ ಬೇರೆ ಊಟ ಕೊಡ್ತಾ ಇದ್ದಾರೇನಾ?
ಓಕೆ ಓಕೆ ಹಾಂ
ನ್ಯಾಯದ ಮುಂದೆ ಈ ಒಂದು ಕೇಸ್ನಲ್ಲಿ common intention plays a role.
ಹ್ಞೂ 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 ಹ್ಞೂ
ಆ ಸಮಾನ ಉದ್ದೇಶ ಎಲ್ಲರಿಗೂ, ಆ ಸಮಾನ ಒಂದು ಏನು ಹೇಳ್ತೀವಿ ನಾವು, ಆ ಕಾಮನ್ ಇಂಟೆನ್ಷನ್ ಅಂದರೆ ಒಂದೇ ಉದ್ದೇಶದಿಂದ ಅವರು ಎಲ್ಲನೂ ಆ್ಯಕ್ಟ್ ಮಾಡಿದ್ದಾರೆ ಅಂತ.
ಹ್ಞೂ ಹೌದು ಹ್ಞೂ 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 ಹ್ಞೂ
ಹಾಗಿರುವಾಗ ಊಟ ಒಂದೇ ಕೊಡಬೇಕಲ್ಲ.
ನಿಜ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.